Hey all, ಎಲ್ಲರಿಗೂ ನಮಸ್ಕಾರ. I hope all are doing good. Welcome to my YouTube channel. So yeah, ನಾನು ಹೇಳಿದ್ದೆ ಒಂದು ಸ್ವಲ್ಪ ಪ್ರಿಪ್ರೇಷನ್ ವೀಡಿಯೋಸ್ ಇದೆ, ಸೊ ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ ಅಂತ. ಸೊ ಇದು ಬಂದು ನನ್ನ ಸೀಮಂತದ ಎರಡು ದಿನ ಹಿಂದಿನ ವ್ಲಾಗ್. ಅಂದರೆ ನನ್ನ ಸೀಮಂತ ಆಗಿದ್ದು ಬಂದು ಐದನೇ ತಾರೀಕು ಗುರುವಾರ. ಸೊ ಇದು ಮಂಗಳವಾರದ ವ್ಲಾಗ್. ಸೊ ಮಂಗಳವಾರ ಒಂದು ಸ್ವಲ್ಪ ಲೈಕ್ ನನ್ನ ಸೀಮಂತಕ್ಕೆ ಇನ್ನೂ ಒಂದು ಸ್ವಲ್ಪ ಐಟಮ್ಸ್ನ ಪ್ರಿಪೇರ್ ಮಾಡೋದಿತ್ತು. ಸೊ ಹಾಗಾಗಿ ಅಪ್ಪ ಆ್ಯಂಡ್ ನನ್ನ ಹಸ್ಬೆಂಡ್ ಇಬ್ಬರು ಕೆಲಸ ಮುಗಿಸ್ಕೊಂಡು ಬಂದು ನೈಟ್ ಆಲ್ಮೋಸ್ಟ್ ಹತ್ತು ಗಂಟೆ ಈ ಈ ಟೈಮಲ್ಲಿ ಮಾಡ್ತಾ ಇರೋದಿದು. ಆವಾಗ ಫುಲ್ಲು ಹರಿಬರಿಯಲ್ಲಿ ಏನು ಮಾಡ್ತೀವೋ ಏನಾಗುತ್ತೋ ಅನ್ನೋ ಥರ ಮಾಡ್ತಾಯಿದ್ವಿ, because ಟೈಮೇ ಇರಲಿಲ್ಲ. ಬುಧವಾರ ತುಂಬಾ ಕೆಲಸ ಇತ್ತು, ಯಾಕಂದರೆ ಗುರುವಾರ ಆಲ್ಮೋಸ್ಟ್ ಬೇಗನೆ ಏನು ಕೂರಿಸಿದ್ರು. ಸೊ ಹಾಗಾಗಿ ಬುಧವಾರ ನೈಟೆಲ್ಲನೂ ಅಡುಗೆ ಮಾಡೋದು, ಸೊ ಈ ಥರ ಎಲ್ಲ ತುಂಬ ಕೆಲಸ ಇತ್ತು. ಆ್ಯಂಡ್ ಬುಧವಾರ ಬೆಳಗ್ಗೆ ಅಂತೂ ಈ ಡೆಕೋರೇಷನ್ ಐಟಮ್ಸ್ಗೆ ಓಡಾಡಿದ್ದೇ ಆಗೋಯಿತು. ಸೊ ಹಾಗಾಗಿ ಭಾಳ ಒಂಥರ ಗಡಿಬಿಡಿಯಲ್ಲಿ ಮಾಡ್ತಾಯಿದ್ದಾರೆ ಎಲ್ಲರೂ. ಆ್ಯಂಡ್ ಇದು ಬಂದು ನೆಕ್ಸ್ಟ್ ಡೇ, ಅಂದರೆ ಬುಧವಾರ ನೈಟ್ ಇದು. ಎಲ್ಲ ನಮ್ಮ ರಿಲೇಟಿವ್ಸ್ ಎಲ್ಲರೂ ಬಂದಿದ್ದರು. ಇಲ್ಲಿ ನಮ್ಮನೆ ಮೇಲ್ಗಡೆನೇ ಅಡುಗೆ ಎಲ್ಲ ಮಾಡಿಕೊಂಡು ಅಲ್ಲೇ ಊಟ ಹಾಕಿದ್ದು. ಆ್ಯಂಡ್ ಕೆಳಗಡೆ ನನ್ನ ಕೂರಿಸಿದ್ದು. ಸೊ <laughs> ಎಷ್ಟು ಮಾತಾಡಿಕೊಂಡು ನಿಜವಾಗ್ಲೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಮಾಡ್ತಾಯಿದ್ವಿ. ಆ್ಯಂಡ್ ಆಲ್ಮೋಸ್ಟ್ ಇದು ಮಧ್ಯರಾತ್ರಿನೇ ಒಂದು ಹನ್ನೆರಡು ಗಂಟೆ ಆಗಿತ್ತು. ಇಲ್ಲಿರೋರೆಲ್ಲನೂ ನಮ್ಮ ಆಂಟಿ, ಸೊ ಎಲ್ಲ ಹಾಯ್ ಮಾಡ್ತಾಯಿದ್ದಾರೆ ನನ್ನ ವ್ಲಾಗಿಗೆ. ಸೊ ಅವ್ರಿಗೆಲ್ಲ ಗೊತ್ತಿಲ್ಲ ಆ್ಯಕ್ಚುಲಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಸುಮ್ಮನೆ ನಾನು ನಾನು ಮಾಡ್ತೀನಿ ಅಂತ ಸುಮ್ಮ ಸುಮ್ಮನೆ ಹೇಳ್ಕೊಂಡು ಇದು ಮಾಡ್ತಿದ್ದೆ. ಸೊ ಹಂಗಾಗಿ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಬಟ್ ನಾನು ಯಾರಿಗೂ ನಾನು ವ್ಲಾಗ್ ಮಾಡ್ತಾ ಇರೋವಂಥ ವಿಚಾರ ಯಾರಿಗೂ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಸೊ ಯಾ, ತುಂಬಾ ಒಂಥರ ಚೆನ್ನಾಗಾಯಿತು ಆ್ಯಕ್ಚುಲಿ. ಆ್ಯಂಡ್ ಮಳೆ ಕೂಡ ಬರಲಿಲ್ಲ, ಯಾಕಂದರೆ ಒಂದು ಟೂ ಡೇಸಿಂದ ಕಂಟಿನ್ಯೂಸ್ ಮಳೆ ಇತ್ತು. ಬೆಳಗ್ಗೆನೂ ಮಳೆ, ಸಂಜೆನೂ ಮಳೆ, ಸೊ ಈ ಥರ ಇತ್ತು. ಅದೇನೋ ಗೊತ್ತಿಲ್ಲ, ನನ್ನ ಸೀಮಂತದ ದಿನ ಬಂದು ಆ್ಯಕ್ಚುಲಿ ಒಬ್ಬಟ್ಟೆಲ್ಲ ಸುಡಬೇಕಾದ್ರೆ ಅರ್ಲಿ ಮಾರ್ನಿಂಗ್ ಒಂದು ಮೂರು ಗಂಟೆ ಹಂಗೆ. ಸೊ ಆವಾಗ ಎಲ್ಲನೂ ಪಾಪ ಮೇಲ್ಗಡೆ ಇರೋದನ್ನೆಲ್ಲ ಕೆಳಗೆ ಶಿಫ್ಟ್ ಮಾಡಿಕೊಂಡು ಗ್ರೌಂಡ್ ಫ್ಲೋರ್ಗೆ ಅಲ್ಲಿ ಪ್ಯಾಸೇಜಲ್ಲಿ ಮಾ ಒಬ್ಬಟ್ಟು ಮಾಡಿ ಆಮೇಲೆ ಮೇಲ್ಗಡೆ ತೊಗೊಂಡು ಬಂದರು. ನಿಜವಾಗ್ಲೂ ತುಂಬಾ ಸರ್ಕಸ್ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಇದು ಬಂದು ನನ್ನ ಸೀಮಂತ ದಿನದ ವ್ಲಾಗ್. ಸೊ ಇದು ಈ ವಿಡಿಯೋ ನನ್ನ ಮೋಸ್ಟ್ ಫೇವ್ರೆಟ್ ವಿಡಿಯೋ.
ಎಲ್ಲರಿಗೂ ಆಲ್ಮೋಸ್ಟ್ ಇದೇ ಒಂದು ಹ್ಯಾಪಿಯೆಸ್ಟ್ ಮೂಮೆಂಟ್ ಅನಿಸುತ್ತೆ. ನನಗೂ ಅಷ್ಟೇ, ತುಂಬ ಚೆನ್ನಾಗಾಯಿತು. ನನ್ನ ನಾವು ಯಾವ ಥರ ಅಂದ್ಕೊಂಡಿದ್ವಿ ನನ್ನ ಸೀಮಂತನ ಮಾಡಬೇಕು ಅಂತ, ಸೊ ಸೇಮ್ ಅದೇ ಥರನೇ ಆಯಿತು. ನನ್ನ ಹಸ್ಬೆಂಡ್ ಸಿಕ್ಕಾಪಟ್ಟೆ ಏನು ಒಂದೊಂದಕ್ಕೂ ಲೈಕ್ ನಾನು ಏನೇನು ಹೇಳಿದ್ದೆ, ನಂಗೆ ಈ ಥರ ಇರಬೇಕು, ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾವು ಏನು ಮಾತಾಡ್ಕೊಂಡಿದ್ವಿ, ಸೊ ಅದೇ ಥರನೇ ಮಾಡಿಕೊಟ್ರು. ಸೊ ನಿಜವಾಗ್ಲೂ ಅವ್ರಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಆ್ಯಂಡ್ ಪಾಪ ನಿದ್ದೆ ಇಲ್ಲದೆ ತುಂಬ ಕಷ್ಟಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಡ್ಯಾಡಿನೂ ಅಷ್ಟೇ ಆ್ಯಂಡ್ ನನ್ನ ಹಸ್ಬೆಂಡು ಅಷ್ಟೇ, ಈವನ್ ನನ್ನ ರಿಲೇಟಿವ್ಸ್ ಎಲ್ಲ ಯಾರ್ಯಾರು ಬಂದಿದ್ದರು, ಸೊ ಅವರೆಲ್ಲ ಭಾಳ ಕಷ್ಟಪಟ್ಟು ಲೈಕ್ ಮಳೆಯಲ್ಲೆಲ್ಲನೂ ಹೇಗೇಗೋ ಸಾಹಸ ಮಾಡಿ ಎಲ್ಲ ಮಾಡಿ ಫೈನಲಿ ಇಷ್ಟು ಚೆನ್ನಾಗಿ ಬಂತು. ಸೊ ಯಾ, ಇಷ್ಟೇ. ಈ ಒಂದು ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. And I am very sorry that vlog ಮಾಡೋದಕ್ಕಾಗಿಲ್ಲ, because ನನಗೆ ಆವಾಗ ಸ್ವಲ್ಪ ಅನ್ಕಂಫರ್ಟ್ ಇತ್ತು, ಹಾಗಾಗಿ.